ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಎಲ್ಲ ನಡ್ಯಾಕತೈತಿ ನೋಡ್ರಿ.
ಯಾರ ಬಂದ್ರು?
ಅವಿ ಪಡ್ಡು ಖಾಲಿ ಆದವಮ್ಮಿ. ಇವಾಗ ಏನಾರ ಸ್ವಲ್ಪ ಮಾಡ್ಬೇಕು, ಖಾಲಿ ಆಗ್ಬಿಟ್ಟು. ಬಜ್ಜಿ ಸಿಗ್ತಾವ ನೋಡು ಆಮೇಲೆ 2 ಗಂಟೆಲಿದ್ದ. ಹ್ಮ್? ಉಪ್ಪಿಟ್ಟು ಬೇಕಾದ್ರೆ ಮಾಡಿಕೊಡ್ಲೇನು? ಹ್ಮ್? ಉಪ್ಪಿಟ್ಟು ಮನ್ಯಾಗ ಮಾಡಿರ್ತಾರಲ್ಲ, ಬ್ಯಾಸರ ಆಗತ್ತದಿಲ್ಲವ. ಜಲ್ದಿ ಬರ್ಬೇಕಮ್ಮಿ ನೀನು, ಜಲ್ದಿ ಬಂದ್ರೆ ಸಿಗ್ತಾವ.
ನಮ್ಮ ಅಕ್ಕ ಲೇಟ್ ಆಗಿ ಎದ್ಬಿಟ್ಟಾಳ ಅದಕ್ಕಂದು.
ಅಯ್ಯಯ್ಯೋ, ಜಲ್ದಿ ಬರ್ಬೇಕಂದ್ರೆ ಸಿಗ್ತಾವ. ನಾಳೆ ಜಲ್ದಿ ಬಾ ಅವೇ. ಉಪ್ಪಿಟ್ಟು ಇಲ್ಲಿಕ್ರ ಪಲಾವ್ ಮಾಡ್ತೀನಿ, ನಮಗೆ ತಿನ್ನಕ ಬೇಕಂತಂದ್ರೆ ಮಾಡ್ತೀನಿ. ಹೊಳ್ಳಿ ಬಂದು ಹೇಳು ನನಗೆ. ಹ್ಞೂ, ಯಾ ಉಪ್ಪಿಟ್ಟಾರ ಪಲಾವಾರ ಮಾಡ್ತೀನಿ ಸದ್ಯ. ನಿಮ್ಗೊಂದು ಸ್ವಲ್ಪ ಅದ್ರ ಬೇಕಂತಂದ್ರೆ ಎಕ್ಸ್ಟ್ರಾ ಮಾಡ್ತೀನಿ. ಅವೇ ಕೇಳಿ ನಿಮ್ಮ ಮಮ್ಮಿನ. ಆ ಪಟ.
ಮಮ್ಮಿ ಅಲ್ಲ ಅಕ್ಕ, ಊರಿಂದ ಬಂದಿದ್ದೀನಿ ಇರಕ.
ಹಾಂ. ಹೌದನ? ಕೇಳ ಆವೆ, ಮನೆಗೆ ಕೇಳ. ಈಗ ನೋಡ್ರಿ, ಅಷ್ಟಾತ್ ನೋಡ್ರಿ ಕತಿ. ಈಗ ಇದು ಖಾಲಿ ಆಗ್ಬಿಡ್ತ್ರಿ ಪಡ್ಡಿಂದು ನೋಡ್ರಿ. ಈ ನಮಗೊಂದು ಸ್ವಲ್ಪ ಪಲಾವ್ ಮಾಡ್ಕೋಬೇಕ್ರಿ. ಇಷ್ಟು ಚಟ್ನಿ ಉಳ್ದವು. ಸ್ವಲ್ಪ ಪಲಾವ್ ಮಾಡ್ತೀನಿ ರೀ ಈಗ. ನಮ್ಮ ಯಜಮಾನ್ರ ಕೆಲ್ಸಕ್ಕೆ ಹೋಗ್ತಾರ್ರಿ ಸದ್ಯ. ನೆನೆಕ್ಕಿ ನೋಡ್ರಿ.
ಎಷ್ಟು ಜನ ಒಳ್ಳೋಗ್ಯಾರ ಈಗ ಅಂದಾಜ್?
ಏ, ಅಲ್ಲಿ ಅಕ್ಕಿಲ್ಲ ಬಿಡ. ನಿನ್ನೆ ನೆನೆಕ್ಲಿಲ್ರಿ ನಾನು ಅಕ್ಕಿನ. ಇದ್ದ ಹಿಟ್ನ್ಯಾಗ ಸರಿ ಮಾಡಿದ್ರ ಆತ್ ಬಿಡಂತ ಬಿಟ್ಟೆ. ಅದಕ್ಕೆ ಮಖ ಬಿಸಾಳ್ರಿ ಅಕ್ಕಿ. ಎಲ್ಲಿ?
ಒಳ್ಳೆ ಒಳ್ಳೆ ಹೋಗ್ಯಾರ್ರಿ ಫ್ರೆಂಡ್ಸ್, ಭಾಳ ಜನ ಹೋಗ್ಯಾರ ಒಳ್ಳೆ.
ಈಗ ಇದ್ರಾಗ ಒಂದೆರಡು ಕ್ಯಾರೆಟ್ ಅದಾವ್ರಿ, ಅದನ್ನ ಮಾಡಿಬಿಡ್ಲ ಪಲಾವ್ ಕುಕ್ಕರ್?
ಪಲಾವ್ ಮಾಡ್ ಪಲಾವ್.
ಅಪ್ಪ ಮತ್ತೆ ಟೈಮ್ ಆಗೈತಿ, ಅಪ್ಪ ಹೋಗುತ್ತೆ ಕೆಲ್ಸಕ್ಕೆ. ಹಾಂ, ನೀರಿಲ್ರಿ, ನೀರು ತರಕತ್ಯಾರ ಒಂದೆರಡು ಕೊಡ. ಹಾಂ, ಅಲ್ಲಿ ಇಡ್ಪುಟ ನೀರು. ಅವು ಅಕ್ಕಿ ಪಕ್ಕಿ ತೊಳ್ಯಾಕ ಸಾಲಂಗಿಲ್ರಿ ನಮ್ಗೆ. ದೊಡ್ಡ ದೊಡ್ಡ ಏನಿಲ್ರಿ, ಸಿಂಟ್ಯಾಕ್ಸ್ ಒಂದು ಬಿಟ್ರೆ ನೋಡ್ರಿ. ಬಾಮ್ಮ.
ಮಮ್ಮಿ, ಈಗ ಪಲಾವ್ನ ಮಾಡಿ ಯಾವ ಉಣ್ಣಾಕ ನಮಗ?
ಪಲಾವನ್ನ ಮಾಡಿ ನೋಡ, ಅಪ್ಪಗೆ ಟೈಮ್ ಆಗ್ಬಿಟ್ಟೈತೆ ಅಂತ.
ಹ್ಮ್.
ಅವಸರ.
ಪಡ್ಡು ಖಾಲಿ ಮಾಡಿಬಿಟ್ಲು.
ಹ್ಮ್.
ಪಡ್ಡು ಸಿಗ್ಲಿಲ್ಲ ನೋಡು.
ನಮಗಲ್ಲ, ಇನ್ನೊಂದಿಷ್ಟು ಜನ ಕಸ್ಟಮರ್ಸಿಗೆ ಸಿಗ್ಲಿಲ್ಲ ಪಡ್ಡು. ಬಂದ್ ಬಂದು ಒಳ್ಳೋಗ್ಯಾರಿ ಫ್ರೆಂಡ್ಸ.
ಹಂಗಲ್ಲ ಸ್ವಾಮಿ. ಹಂಗಲ್ರಿ, ನೀವು ಊಟ ಮಾಡಿ ಮಾತಾಡ್ತ. ಈಗ ಅದು ಹಾಟ್ ಬಾಕ್ಸ್ ಅಂತಾರಲ್ಲ, ಅದ್ರೊಳಗೆ ಮಾಡಿ ಮಾಡಿ ಇಟ್ರ ಬಿಸಿ ಇರ್ತಾವಂತ ಒಂದನೇದ್ದು. ಎರಡನೇದು, ಬರೀ 11 ಒಳ್ಳಿಂದ ಐತಿ ಪಡ್ಡಿನ ಹಂಚು, 21 ಒಳ್ಳಿಂದು ಸಿಗ್ತಾವಂತ ಅವು. 20 ಒಂದ್ಸಲಕ್ಕೆ 21 ಬಂದ್ರ ಒಂದು ಇಬ್ರು ಮೂವರಿಗೆ ಕಟ್ಟಕ್ಕವು.
ಅವು ಇಲ್ಲ. ದೊಡ್ಡ ದೊಡ್ಡ ಅಕ್ಕಿ ನೆನೆಯಾಕಕ್ಕ ದೊಡ್ಡ ದೊಡ್ಡ ಪಾತ್ರೆನ ಇಲ್ರಿ ಫ್ರೆಂಡ್ಸ ನಮ್ಮ ಮನ್ಯಾಗ. ಅದೊಂದು ಸ್ಟೀಲಿನ ಬೊಗಣಿ ಐತಿ ನೋಡ್ರಿ, ಈಗ ತೋರ್ಸಿನಲ್ಲ, ಅದೊಂದು ಐತಿ. ಅದನ್ನ ಬಿಟ್ರೆ ಮತ್ತೆ ದೊಡ್ಡ ಪಾತ್ರೆನೇ ಇಲ್ರಿ. ನಾವು ಬಿಸ್ನೆಸ್ಗೆ ಅಂತ ಎಕ್ಸ್ಟ್ರಾ ಏನೂ ತಂದು ಹಾಕ್ಯಂದಿಲ್ರಿ. ಯಾಕಂತಂದ್ರೆ ನಮ್ಮ ಕೈಯಾಗ ಅಷ್ಟೊಂದು ದುಡ್ಡೂ ಇಲ್ರಿ. ಹಂಗಾಗಿ ತಂದು ಹಾಕ್ಯನಕ್ಕೂ ಆಗವಲ್ದ್ರಿ. ಇನ್ನೊಂದು ರೀ, ಗ್ರೈಂಡರ್ ಇಲ್ಲ ಹಿಟ್ಟು ರುಬ್ಬಾಕ. ಮೊದಲೇ ಮಾತು ಹಾಕಾಗ ಅಕ್ಕಿ ನೆನೆ ಹಾಕಿ ಅದನ್ನ ಹಿಟ್ಟು ಕಲಿ ಒಟ್ಟೆ ದೊಡ್ಡ ಪಾತ್ರೆನೇ ಇಲ್ರಿ ಹೇಳ್ಬೇಕಂತಂದ್ರೆ. ಇದನ್ನ ಹೆಂಗೆ ಮಾಡ್ಬೇಕಂತ ನನಗಂತೂ ಮುಗುಲಾರ್ದು ಮೈ ಮೇಲೆ ಬಿದ್ದೈತ್ರಿ. ಏನೋ ಬಿಸ್ನೆಸ್ 100 ರೂಪಾಯಿ ಅಲ್ಲಿ 200 ರೂಪಾಯಿ ಅಲ್ಲಿ ವ್ಯಾಪಾರ ಆಗಕತ್ತೈತಿ. ಬಟ್ ಅದನ್ನು ಹೆಚ್ಚಿಗೆ ನೆನೆ ಹಾಕಕ್ಕಿಲ್ಲ, ಹೆಚ್ಚಿಗೆ ಮಾಡಾಕಿಲ್ಲ, ಹೆಚ್ಚಿಗೆ ಇದನ್ನ ಮಾಡೋಕ್ಕಿಲ್ಲ. ಈಗ ಒಂದನೇದ್ದು ಅಕ್ಕಿ ನೆನೆ ಹಾಕಿ ಮಿಕ್ಸಿಗೆ ಹಾಕಿಂದ ಅಕ್ಕಿ ನೆನೆ ಹಿಟ್ಟು ನೆನೆ ಇಟ್ಕೊಳಕರ ಒಂದು ದೊಡ್ಡ ಪಾತ್ರೆ ಬೇಕು. ಅದಾಗಿಂದ ಪಡ್ಡು ಹಾಕಕ್ಕೆ ಒಂದು ದೊಡ್ಡದು ಹಂಚು ಬೇಕು. ಆಮೇಲೆ ಅವನ್ನೆಲ್ಲ ತಕನಕ ಇದು ಬೇಕು, ಹಾಟ್ ಬಾಕ್ಸ್. ಹಾಟ್ ಬಾಕ್ಸ್ ಬೇಡ, ನಾವು ಪುಟ್ಟ ತೆಗಿತೀನಿ, ಬಟ್ ಹಂಚರ ಬೇಕಾ? ಹಾಟ್ ಬಾಕ್ಸ್ ಬ್ಯಾಡ್ರಿ ಸದ್ಯಕ್ಕೆ, ಬೇಡ. ಅದರ ಬೇಕಾ? ಈಗ ಎಲ್ಲಾರ ಹೊರಗೆ ಸಾಲ ತಕ್ಕೊಂಡು ಹೊರಗೆ ಮಾಡಕ್ಕೆ ಈಗ ಆಲ್ರೆಡಿ ಸಾವ್ಕಾರ ತಕ 50-60 ಸಾವಿರ ರೂಪಾಯಿ ಸಾಲ ಐತ್ರಿ, ಜಾಸ್ತಿನೇ ಐತ್ರಿ. ಮತ್ತು ಮೊನ್ನೆ ಮೊನ್ನೆರ ಒಂದು ಸ್ವಲ್ಪ ಸಾಲ ತೊಗೊಂಡೀವಿ ರೀ. ಹಂಗಾಗಿ ನನಗೆ ಏನು ಮಾಡ್ಬೇಕಂತನ ನನಗೆ ಗೊತ್ತಾಗವಲ್ತು ರೀ. ವ್ಯಾಪಾರ ಎಲ್ಲ ಸ್ವಲ್ಪ ಸ್ವಲ್ಪ ಚಲೋ ಐತ್ರಿ, ಸುಳ್ಳು ಯಾಕೆ ಅನ್ಬೇಕ್ರಿ, ವ್ಯಾಪಾರ ಗುಣ ಆಗಾಕತ್ತೈತಿ. ಅಟ್ಲೀಸ್ಟ್ ನಮ್ಮ ತಕ್ಕ ಮಟ್ಟಿಗಾರ ಆಗಾಕತ್ತೈತಿ. ಅಂಥ ಪರಿ ಒಂದು ದಿನಕ್ಕೆ 5-6 ಸಾವಿರ ರೂಪಾಯಿ ಆಗ್ಲಿಕ್ಕಂದ್ರೂ ಒಂದು ಲೆಕ್ಕಕ್ಕೆ ಐತಿ. ಬಟ್ ಇದು ಏನು ಮಾಡೋಕಂತ ಒಟ್ಟು ನನಗೆ ಗೊತ್ತಾಗವಲ್ತ್ರಿ. ಇದಕ್ಕೊಂದು ಏನಾರ ಸೊಲ್ಯೂಷನ್ ನೀವೇ ಹೇಳ್ರಿ ಫ್ರೆಂಡ್ಸ. ಏನಾರಿ ಏನೋ ಒಂದು ಧೈರ್ಯದ ಮ್ಯಾಗ ನಾವು ಹಿಡಿ. ನೀವು ಅನ್ಕೋಬೋದ್ರಿ, ಕೈಯಾಗ ಏನು, ಕೈಯಾಗ 1 ರೂಪಾಯಿ ರೊಕ್ಕಿಲ್ಲ, ಯಾವ ಧೈರ್ಯದ ಮ್ಯಾಗ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿರಿ ಅಕ್ಕಾರ ಅಂತ ಅನ್ಬೋದ್ರಿ. ಏನೋ ಸಾಯಿಬಾಬನ ಮ್ಯಾಗ ಹಾಕಿ ಸ್ಟಾರ್ಟ್ ಮಾಡೇ ಬಿಟ್ಟೀನಿ ರೀ. ಈಗ ಎಲ್ಲ ಬಾಬಾ ಅದಾನ, ಬಾಬಾ ನಿಮ್ಮಂಥ ರೂಪದಾಗ ಬರ್ತಾನ, ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ ರೀ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕಾ ಬೇಕು. ಬಟ್ ನಡ್ದೈತ್ರಿ, ಸುಳ್ಳು ಯಾಕೆ ಅನ್ಬೇಕ್ರಿ, ನಡ್ದೈತಿ. ಅವನ್ನೆಲ್ಲ ನೆನೆಯಾಕಕ್ಕ ಮತ್ತು ಆಮೇಲೆ ಹಿಟ್ಟು ಕಲ್ಸ್ಕೊಳಕ್ಕೂ ದೊಡ್ಡ ದೊಡ್ಡ ಒಂದು ಒಂದು ಬೊಗುಣಿ ಐತ್ರಿ, ಅದು ನನ್ನ ಲಗ್ನದಾಗ ಕೊಟ್ಟಿದ್ದು, ಅದೊಂದು ದೊಡ್ಡದೈತಿ ನೋಡ್ರಿ. ಅದನ್ನು ಬಿಟ್ರೆ ಇನ್ನು ದೊಡ್ಡ ಏನೇನು ಇಲ್ರಿ ನಮ್ಮ ಮನ್ಯಾಗ. 4 ಸೇರು 5 ಸೇರು ಕುದಿಯಂಥ ಬೊಗುಣಿ ಬೇಕ್ರಿ ಈಗ ನನಗೆ. ಹಿಟ್ಟು ನೆನೆಯಾಕಕ್ಕ, ಅಕ್ಕಿ ಹಾಕ, ಅಕ್ಕಿ ನೆನೆಯಾಕಕ್ಕ, ಹಿಟ್ಟು ಮಿಕ್ಸ್ ಮಾಡಿ ಇಡಾಕ, ಮಾಡೋ ಹೊತ್ನ್ಯಾಗ ಈಗ ಹಿಟ್ಟು ಪಡ್ಡು ಮಾಡೋ ಹೊತ್ನ್ಯಾಗ ಹಿಟ್ಟು ಕಲ್ಸ್ಯಂದು ಹಾಕಾಕ ಬೇಕ್ರಿ.
ತಣ್ಣೀರು ಬಂದಿದ್ದಾವೆ.
ಆದ್ರೆ ಏನು ಮಾಡ್ಬೇಕು ನೋಡ್ರಿ, ಪರಿಸ್ಥಿತಿ ಹಿಂಗೆ ಐತ್ರಿ. ಏನು ನನಗಂತೂ ಒಂದು ಗೊತ್ತಾಗವಲ್ತ್ರಿ.
ಈಗ ಎಲ್ಲಾರ ಮತ್ತೆ ಸಾಲ ತಗೊಳಕ, ಹೊರಗೆ ಸಾಲ ತಗೊಳಕ 3 ಬಡ್ಡಿ ಹಂಗೆ ಸಾಲ ರೀ ಫ್ರೆಂಡ್ಸ್. 3 ರೂಪಾಯಿಗೆ 3 ಬಡ್ಡಿ ಅಂದ್ರ 2 ಬಡ್ಡಿ 3 ಬಡ್ಡಿ ಅಂದ್ರೆ ಹೆಂಗೆ ಹೇಳ್ಬೇಕಲ್ಲ ರೀ. 3 ಬಡ್ಡಿ ಅಂದ್ರೆ ಅರ್ಥ ಆಗುತ್ತಲ್ಲ.
ದಿನ ದಿನ ಮೂರು ಮೂರು.
ಏ, ಹಂಗಲ್ಲ, ನಿಂಗೆ ಅರ್ಥ ಆಗಲ್ಲ, ಸುಮ್ರೆ ಅವ್ರಿಗೆ ಅರ್ಥ ಆಗಲ್ಲ.
ಅಷ್ಟೇ ಬಡ್ಡಿ ಅಂತ ಗೊತ್ತಾಗುತ್ತೆ.
3 ಬಡ್ಡಿ ಹಂಗೆ ಸಾಲ ರೀ. ಏನು ಮಾಡ್ಬೇಕು ನೋಡ್ರಿ, ಇಷ್ಟು ದಿನ ಮಿಕ್ಕೋಗ್ಯದ್ರಿ ನಮಗೆ ಸಾಲದ ಸಂಬಂಧ. ಅದಕ್ಕೆ ನಾನು ಈ ಸಾಲಕ್ಕೆ ಒಳ್ಳೆ ಕೈ ಇಡಬಾರ್ದು, ಕೈ ಇಡಬಾರ್ದು ಅಂತಂದು ಹಂಗೆ ನಡ್ಸ್ಕೊಂಡು ಹೊಂಟೀನಿ ರೀ. ಅಕ್ಕಿನ ಜಾಸ್ತಿ ನಾವು ಮೊನ್ನೆ 5 ಬಟ್ಲ ಅಕ್ಕಿ ಹಾಕಿನ್ರಿ, ಎರಡರಾಗ ನೆನೆ ಹಾಕಿನ್ರಿ, ಎರಡರಾಗ ಮಿಕ್ಸಿ ಮಾಡಿ ಇಟ್ಟೈತ್ರಿ. ಮಿಕ್ಸಿನ ಮಾಡಿದ್ರ ಅಷ್ಟು ಒಂದ್ರಾಗ ಇಡ್ಬೇಕ್ರಿ ಅದನ್ನ. ಅಂದ್ರ ಮುಂಜಾನೆ ನಮಗೆ ಕರೆಕ್ಟ್ ಉಬ್ಬಿ ಕರೆಕ್ಟ್. ಬಟ್ ನಮ್ಮ ಮನ್ಯಾಗ ಇಲ್ಲಲ್ಲ, ಹಂಗಾಗಿ ಅಷ್ಟು ಇಟ್ಟು ಒಂದ್ರಾಗ ಇಟ್ಟಿನಿ, ಅಷ್ಟು ಒಂದ್ರಾಗ ನೆನೆ ಹಾಕತ್ ನಾ. ತುಂಬ ತೂಸ್ ಮಟ್ಟ ನೆನೆ ಹಾಕಿದ್ವು ಬರ್ತಾವ ನೋಡ್ರಿ, ಮ್ಯಾಗ ನೀರು ಖಾಲಿ ಆಗಿಬಿಟ್ಟಿರ್ತಾವ, ಅಕ್ಕಿ ಒಣ ಒಣ ಆಗಿಬಿಡ್ತಾವ, ಅಕ್ಕಿ ಮ್ಯಾಗ ಒಣಗಿ ಬಿಡ್ತಾವ.
ಅವು ದೊಡ್ಡದಿದ್ರೆ ಏನಾರ ಅದ್ರೊಳಗೆ ಹೊಕ್ಕಾವು.
ಒಳಗ ನೆನೆ ಹಾಕಿ ಮ್ಯಾಗ ತೂಸ್ ಮಟ್ಟ ನೀರ್ ಹಾಕಿ ನೆಂದು ಬಿಡ್ತಾವ್ರಿ.
ನೀರಾಗ
ಈ ಥರ ಆಗಕತ್ತೈತ್ರಿ. ಮತ್ತು ನೀವು ಅನ್ಕೋಬೋದ್ರಿ, ಏ, ಎಲ್ಲ ಐತಿ, ಎಲ್ಲ ಎಲ್ಲ ಅದಾವ ಇವ್ರಿಗೆ, ಎಲ್ಲ ರೆಡಿ ಐತಿ. ನೀವು ನಾಳೆ ಬಂದು ನಮ್ಮನ್ನು ನೋಡಿದ್ರು ನಾವು ಇಷ್ಟ ಹೇಳಿರ್ಬೇಕು, ಹೇಳಿ ವಿಡಿಯೋದಾಗೂ ಇಷ್ಟ ತೋರಿಸಿರ್ಬೇಕು. ಎಷ್ಟೈತೆ ನೋಡ್ರಿ, ಏನು ಮಾಡ್ಬೇಕಂತ ನನಗಂತೂ ಗೊತ್ತಾಗಲ್ತ್ರಿ. ಆದಷ್ಟು ವೀಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀವಿ, ಯಾಕಂತಂದ್ರೆ ಯಾರು ಖಾಲಿ ಇರಲ್ಲ. ಇಲ್ರಿ, ಸಾಯಿಬಾಬನ ಮ್ಯಾಗ ಹಾಕೀನ್ರಿ ನಾನು, ಬಾಬಾ ನಂಬಿನ್ರಿ ನಾನು, ಬಾಬಾನ ನಿಮ್ಮನ್ನ ನಂಬಿನಿ. ನಿಮ್ಮ ರೂಪದಾಗ ಬರ್ತಾನ ಆತ, ಬಂದ ಬರ್ತಾನ, ಬರಲ್ಲ ಅಂತ ನಾನು ಅನ್ನಂಗಿಲ್ಲ, ಬಂದ ಬರ್ತಾನ್ರಿ. ಕೈ ಮುಗಿದು ಬೇಡ್ಕೊಂತೀನಿ ರೀ, ನಿಮ್ಮ ಸಪೋರ್ಟ್ ನನಗೆ ಬೇಕಾ ಬೇಕ್ರಿ. ಅದ್ರಾಗೂ ಈ ಟೈಮ್ನಾಗ ನಿಮ್ಮ ಸಪೋರ್ಟ್ ಬೇಕ್ರಿ. ಇಷ್ಟು ದಿನ ನೀವು ಮಾಡಿರೇ ಇಲ್ಲ, ಅದು ಇಲ್ರಿ. ಈ ಸಮಯದಾಗಂತೂ ನನಗೆ ನಿಮ್ಮ ಸಪೋರ್ಟ್ ಬೇಕಾ ಬೇಕು. ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ಇವತ್ತ ಬರ್ತರಿ.
ಈ ವಿಡಿಯೋ ಇವತ್ತ ಬರ್ತ್ರಿ.
ಎಲ್ಲರೂ ಪಲಾವ್ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗ್ಲಿಕ್ಕಂದ್ರೆ ಲೈಕ್ ಮಾಡ್ರಿ.
ನಾವು ಅದು ಬಜ್ಜಿ ಥರ ಮಾಡಿರ್ತೀವಲ್ಲ, ಅವು ಮಾಡಿರ್ತೀವಲ್ರಿ, ಅವನ್ನ ತಿನ್ನಲ್ರಿ. ನಮ್ಮ ಮಮ್ಮಿಯರ್ ಪಲಾವು, ಚಿತ್ರಾನ್ನ.
ಇನ್ನೊಂದ್ರಿ, ಎಣ್ಣಿದೆಲ್ಲ ಮಾಡ್ತಾರ ತಿಂತಾರ ಇಲ್ರಿ, ನಾವ್ ಆ ಥರ ಏನು ತಿನ್ನಂಗಿಲ್ಲ. ಅಂದ್ರ ನಾನಂತ್ರು ಮೊದ್ಲ ಮಕ್ಕಳ ಮೇಲೆ ಕುಂತ್ ಕುಂತ್ ಮಕ್ಕಕ್ಕೆ ಬಡ್ದು ಬಿಟ್ಟಿರ್ತ್ರಿ. ಹಂಗಾಗಿ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಉಳೇದೇ ಇಲ್ರಿ ಅದು ನಮ್ಗೆ. ನಾವು ಈ ಥರ ಮಾಡ್ತ ಚಿತ್ರಾನ್ನ, ಪಲಾವನ್ನ, ಮತ್ತೆ ಅವಲಕ್ಕಿ ಈ ಥರ ರೊಟ್ಟಿ ಮಾಡ್ತೀನಿ ರೀ, ರೊಟ್ಟಿ ಮಾಡ್ತೀನಿ.
ಅವಲಕ್ಕಿ. ಈ ಥರ ಮಾಡ್ತಾರೆ.
ಆದ್ರೆ ವಿಡಿಯೋದಾಗ ಅಷ್ಟು ಕ್ಯಾಪ್ಚರ್ ಮಾಡಕ್ ಆಗೋದೇ ಇಲ್ರಿ.
ಟೈಮ ಸಿಗಲ್ರಿ.
ಯಾರು ಖಾಲಿ ಇರಲ್ಲ. ಇನ್ನ ನಾಳೆ ಮಕ್ಳು ಸಾಲಿಗೆ ಹೋಗೋ ಮುಂದೆ ಕಷ್ಟ ಐತ್ರಿ. ನೋಡಣ್ರಿ, ಬಾಯ್ ರೀ. ವಿಡಿಯೋ ಗೊತ್ತಾಗುತ್ತೆ.
ಅಪ್ಪಾಜಿ ನಾಷ್ಟ ಮಾಡಕ್ಕಾರ ಎಲ್ಲರೂ.
ಪಡ್ಡು ಅಂಕರ್ ಇಲ್ರಿ, ಇವತ್ತು ಪಲಾವ್ ಮಾಡ್ಯಾರ. ಪಲಾವ್ ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬರ್ರಿ.
ಚಟ್ನಿ ಉಳ್ಸ್ಯಾರ ನೋಡ್ರಿ, ಪಡ್ಡಿನ ಚಟ್ನಿ ಹಾಕ್ಯಂಡು ಚೆನ್ನಾಗೈತೆ.
ಚಲೋ ಆಗಿತ್ತಲ್ಲ ಅಪ್ಪಾಜಿ?
ಈ ನೀರು ಬರ್ತಾವ ಈಗ.
ಎಲ್ಲರಿಗೂ ಬಾಯ್.
ನೀರು ತುಂಬಿಸ್ಬೇಕೀಗ.